ಕುಸ್ತಿಗೆ ವಿನೇಶ್ ಫೋಗಟ್ ವಿದಾಯ ಘೋಷಣೆ. ಸೋತಿದ್ದೇನೆ, ಸೆಣಸಾಡೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ವಿನೇಶ್ ಫೋಗಟ್ ಭಾವನಾತ್ಮಕ ಪೋಸ್ಟ್ ಮಾಡಿದ್ದಾರೆ. ಕುಸ್ತಿಗೆ ವಿನೇಶ್ ಫೋಗಟ್ ವಿದಾಯ ಘೋಷಣೆ ಮಾಡಿದ್ದಾರೆ. ಸೋತಿದ್ದೇನೆ, ಸೆಣಸಾಡಲು ಸಾಧ್ಯವಾಗ್ತಿಲ್ಲ ಅಂತ ಭಾವನಾತ್ಮಕ ಪೋಸ್ಟ್ ಮಾಡಿದ್ದಾರೆ ವಿನೇಶ್ ಫೋಗಟ್. ನಿಮ್ಮೆಲ್ಲರ ಕನಸು ನುಚ್ಚು ನೂರು ಮಾಡಿದ್ದೇನೆ, ನಿಮ್ಮೆಲ್ಲರ ಪ್ರೀತಿಗೆ ನಾನು ಚಿರಋಣಿಯಾಗಿರ್ತೀನಿ, ನನ್ನನ್ನ ಕ್ಷಮಿಸಿ ಅಂತ ವಿನೇಶ್ ಫೋಗಟ್ ಟ್ವೀಟ್ ಮಾಡಿದ್ದಾರೆ. ಒಲಿಂಪಿಕ್ಸ್ನಲ್ಲಿ ಅನರ್ಹಗೊಂಡ ಬೆನ್ನಲ್ಲೇ ಫೋಗಟ್ ನಿವೃತ್ತಿಯನ್ನ ಘೋಷಿಸಿದ್ದಾರೆ. ಕೋಟ್ಯಾಂತರ ಭಾರತೀಯರು ಬಹಳ ದೊಡ್ಡ ನಿರೀಕ್ಷೆಯನ್ನ ಇಟ್ಕೊಂಡಿದ್ರು. ವಿನೇಶ್ ಫೋಗಟ್ ಕೂಡ ಚಿನ್ನ ಗೆಲ್ಲೋ ವಿಶ್ವಾಸವನ್ನ ಮೂಡಿಸಿದ್ರು. ಆದರೆ ಕೊನೆ ಕ್ಷಣದಲ್ಲಿ ನಿಗದಿತ ತೂಕಕ್ಕಿಂತ 100 ಗ್ರಾಂ ತೂಕ ಹೆಚ್ಚಿದ್ದ ಕಾರಣಕ್ಕೆ ಅವರನ್ನ ಅಮಾನತು ಮಾಡಲಾಗಿತ್ತು, ಅನರ್ಹಗೊಳಿಸಲಾಗಿತ್ತು. ಒಲಿಂಪಿಕ್ಸ್ನಲ್ಲಿ ಅನರ್ಹಗೊಂಡ ಬೆನ್ನಲ್ಲೇ ಈಗ ಫೋಗಟ್ ನಿವೃತ್ತಿ ಘೋಷಣೆ ಮಾಡಿದ್ದಾರೆ. ಕುಸ್ತಿಗೆ ವಿದಾಯ ಘೋಷಿಸಿದ್ದಾರೆ ವಿನೇಶ್ ಫೋಗಟ್. ಟ್ವೀಟ್ ಮಾಡಿದ್ದಾರೆ. ಒಲಿಂಪಿಕ್ಸ್ನಲ್ಲಿ ಅನರ್ಹಗೊಂಡ ಬೆನ್ನಲ್ಲೇ ಫೋಗಟ್ ನಿವೃತ್ತಿಯನ್ನ ಘೋಷಿಸಿದ್ದು, ನಿಮ್ಮೆಲ್ಲರ ಕನಸನ್ನ ನುಚ್ಚು ನೂರು ಮಾಡಿದ್ದೀನಿ, ನಿಮ್ಮೆಲ್ಲರ ಪ್ರೀತಿಗೆ ನಾನು ಚಿರಋಣಿ, ನನ್ನನ್ನ ಕ್ಷಮಿಸಿ ಅಂತ ವಿನೇಶ್ ಫೋಗಟ್ ಟ್ವೀಟ್ ಮಾಡಿದ್ದಾರೆ. ಸ್ಕ್ರೀನ್ ಮೇಲೆ ನೋಡ್ತಾ ಇದ್ರಿ ಫೋಗಟ್ ಮಾಡಿರುವಂತಹ ಭಾವನಾತ್ಮಕ ಪೋಸ್ಟ್ ಇದು. ಮತ್ತೊಂದು ಕಡೆ ಪ್ರಧಾನಿ ಮೋದಿ ಸಹ ಬೆಂಬಲವನ್ನ ವ್ಯಕ್ತಪಡಿಸಿದ್ರು. ವಿನೇಶ್ ಫೋಗಟ್ ಅನರ್ಹ, ಇಡೀ ಭಾರತೀಯರ ಕನಸನ್ನ ನುಚ್ಚು ನೂರು ಮಾಡಿತ್ತು. ಈಗ ಕುಸ್ತಿಗೆ ವಿನೇಶ್ ಫೋಗಟ್ ವಿದಾಯ ಹೇಳಿದ್ದಾರೆ. ಅನರ್ಹಗೊಂಡ ಬೆನ್ನಲ್ಲೇ ಕುಸಿದು ಬಿದ್ದಿದ್ರು ವಿನೇಶ್ ಫೋಗಟ್. ಪ್ಯಾರಿಸ್ನ ಆಸ್ಪತ್ರೆಗೆ ದಾಖಲಾಗಿದ್ರು. 2 ಕೆಜಿ ತೂಕ ಹೆಚ್ಚಿದ್ದ ಕಾರಣ ರಾತ್ರಿ ಇಡೀ ಸ್ಕಿಪ್ಪಿಂಗ್, ಜಾಗಿಂಗ್ ಮಾಡಿದ್ರು. ದೇಹದಲ್ಲಿ ನೀರಿನ ಅಂಶ ಕಡಿಮೆ ಆಗಿ ಕುಸಿದು ಬಿದ್ದಿದ್ರು. ಅನರ್ಹಗೊಂಡ ಬೆನ್ನಲ್ಲೇ ಅವರನ್ನ ಪ್ಯಾರಿಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗಾಗಿ ದಾಖಲು ಮಾಡಲಾಗಿತ್ತು. 2 ಕೆಜಿ ತೂಕವನ್ನ ಇಳಿಸೋದಕ್ಕೆ ರಾತ್ರಿ ಇಡೀ ನಿದ್ದೆಗೆಟ್ಟು ವರ್ಕೌಟ್ ಮಾಡಿದ್ರು. ಕೊನೆಗೆ ಕೂದಲನ್ನು ಕೂಡ ಕತ್ತರಿಸಲಾಗಿತ್ತು. ಆದರೂ ಇಷ್ಟೆಲ್ಲ ಪ್ರಯತ್ನದ ನಂತರವೂ 1 ಕೆಜಿ 900 ಗ್ರಾಂ ತೂಕ ಇಳಿಸೋದಕ್ಕೆ ಮಾತ್ರ ಸಾಧ್ಯ ಆಯಿತು. 100 ಗ್ರಾಂ ತೂಕ ನಿಗದಿತ ತೂಕಕ್ಕಿಂತಲೂ ಹೆಚ್ಚಿದ್ದ ಕಾರಣ ಅವರನ್ನ ಅನರ್ಹಗೊಳಿಸಲಾಗಿತ್ತು. ಭಾರತಕ್ಕೆ ಒಲಿಂಪಿಕ್ಸ್ನಲ್ಲಿ ಚಿನ್ನ ಗೆದ್ದುಕೊಡೋ ಭರವಸೆಯನ್ನ ಮೂಡಿಸಿದ್ರು ವಿನೇಶ್ ಫೋಗಟ್. ಸತತ 3 ಪಂದ್ಯವನ್ನ ಗೆದ್ದು ಫೈನಲ್ಗೆ ಎಂಟ್ರಿ ಕೊಟ್ಟಿದ್ರು.
ಭಾರತಕ್ಕೆ ಒಲಿಂಪಿಕ್ಸ್ನಲ್ಲಿ ಚಿನ್ನವನ್ನ ತಂದುಕೊಡೋ ಭರವಸೆಯ ಆಟಗಾರ್ತಿಯಾಗಿದ್ರು. ಆದರೆ ಕೊನೆ ಕ್ಷಣದಲ್ಲಿ ಅನರ್ಹಗೊಂಡ್ರು, ಪಂದ್ಯದಿಂದ ಹೊರಗಡೆ ಬಂದ್ರು. ಇದು ಅವರಿಗೂ ಕೂಡ ಬಹಳ ದೊಡ್ಡ ಆಘಾತ, ಕೋಟ್ಯಾಂತರ ಭಾರತೀಯರಿಗೂ ಆಘಾತವನ್ನುಂಟು ಮಾಡಿತ್ತು. ಇದೆಲ್ಲದರ ಬೆನ್ನಲ್ಲೇ ಬೆಂಬಲವನ್ನ ವ್ಯಕ್ತಪಡಿಸಿದ್ರು ಪ್ರಧಾನಿ ನರೇಂದ್ರ ಮೋದಿ. ಧೈರ್ಯವಾಗಿ ಭಾರತಕ್ಕೆ ಬನ್ನಿ ಅಂತ ಬೆಂಬಲದ ಟ್ವೀಟ್ ಅನ್ನ ಮಾಡಿದ್ರು ಪ್ರಧಾನಿ. ಈಗ ವಿನೇಶ್ ಫೋಗಟ್ ಕುಸ್ತಿಗೆ ವಿದಾಯ ಹೇಳಿದ್ದಾರೆ. ಕುಸ್ತಿಗೆ ಗುಡ್ ಬೈ ಹೇಳಿ ಭಾವನಾತ್ಮಕ ಪೋಸ್ಟ್ ಅನ್ನ ಮಾಡಿದ್ದಾರೆ. ಕೋಟ್ಯಾಂತರ ಭಾರತೀಯರ ಕನಸು ನುಚ್ಚುನೂರಾಗಿದೆ. ನಿಮ್ಮೆಲ್ಲರ ಕನಸನ್ನ ನುಚ್ಚುನೂರು ಮಾಡಿದ್ದೀನಿ, ನಿಮ್ಮೆಲ್ಲರ ಪ್ರೀತಿಗೆ ನಾನು ಚಿರಋಣಿಯಾಗಿರ್ತೀನಿ, ನನ್ನನ್ನ ಕ್ಷಮಿಸಿ ಅಂತ ವಿನೇಶ್ ಫೋಗಟ್ ಟ್ವೀಟ್ ಮಾಡಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.